ಹದಗೆಟ್ಟ ರಸ್ತೆಗಳು, ತಿರುಗಿ ನೋಡದ ಅಧಿಕಾರಿಗಳು. ಈ ರಸ್ತೆಯುದ್ದಕ್ಕೂ ತಗ್ಗು ಗುಂಡಿಗಳು. ಈ ರಸ್ತೆಯಲ್ಲಿ ಒಂದು ಸಲ ಸಂಚಾರ ಮಾಡಿದರೆ ಸಾಕು, ನರಕ ಯಾತನೆಯ ಅನುಭವ ಆಗುತ್ತೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಯನಗುಂಟಿ ಗ್ರಾಮದಿಂದ ಸಂಗೈ ಗ್ರಾಮಕ್ಕೆ ಹೋಗುವಂಥ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಇದು ಆಗಿದೆ. ಇದು ಈಗ ದುಸ್ಥಿತಿಗೆ ತಲುಪಿದೆ. ಜೇವರ್ಗಿ ಮತಕ್ಷೇತ್ರದ ಜನಪ್ರತಿನಿಧಿಗಳು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಯನಗುಂಟಿ ಗ್ರಾಮದಿಂದ ಸಂಗೈ ಗ್ರಾಮದವರೆಗೂ ಅಂದರೆ ಸುಮಾರು 3 ಕಿಲೋಮೀಟರ್ ರಸ್ತೆ ತುಂಬ ಹದಗೆಟ್ಟಿದೆ. ಪ್ರಯಾಣಿಕರು ದಿನನಿತ್ಯ ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆಯಲ್ಲಿ ಬಿದ್ದಿರುವ ಆಳದ ಗುಂಡಿಯಲ್ಲಿ ಸಂಚರಿಸಲು ವಾಹನಗಳು ಹರಸಾಹಸ ಪಡ್ತಾ ಇವೆ. ಅಪಘಾತಗಳಿಗೆ ಈ ಒಂದು ರಸ್ತೆ ಆಹ್ವಾನವನ್ನು ನೀಡ್ತಾ ಇದೆ. ಇನ್ನು ಹದಗೆಟ್ಟಿರುವ ರಸ್ತೆಯಲ್ಲಿ ಗರ್ಭಿಣಿಯರು ಪ್ರಯಾಣ ಮಾಡ್ತಾರೆ. ಆಸ್ಪತ್ರೆ ಸೇರುವ ಮುನ್ನವೇ ರಸ್ತೆಯಲ್ಲಿ ಹೆರಿಗೆ ಆಗುವಂತಹ ಒಂದು ರಸ್ತೆ ಇದಾಗಿದೆ. ಚುನಾವಣಾ ಸಂದರ್ಭದಲ್ಲಿ ಭಾಷಣ ಬಿಗಿಯುವ ರಾಜಕಾರಣಿಯರು ಈ ಒಂದು ಜನರ ನರಕ ಯಾತನೆ ಅವರಿಗೆ ಕಾಣ್ತಾ ಇಲ್ವೇ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ರಸ್ತೆಯಲ್ಲಿ ನಿತ್ಯ ಓಡಾಡುವ ಜನರು ರಸ್ತೆಯ ದುಸ್ಥಿತಿ ಕಂಡು ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಇನ್ನು ಶಾಲಾ ಮಕ್ಕಳು, ಸರ್ಕಾರಿ ನೌಕರರು, ತುರ್ತು ಪರಿಸ್ಥಿತಿಯಲ್ಲಿ ಆಸ್ಪತ್ರೆಗೆ ಹೋಗಬೇಕಾದ ರೋಗಿಗಳು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಇನ್ನು ಇದನ್ನೆಲ್ಲ ಕಂಡರೂ ಕೂಡ ಅಧಿಕಾರಿಗಳು ಕಂಡು ಕಾಣದಂತೆ ಮೌನಕ್ಕೆ ಶರಣಾಗಿರುವುದು ನಿಜಕ್ಕೂ ಕೂಡ ಬೇಸರದ ಸಂಗತಿಯಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೂ ತಮಗೂ ಏನು ಸಂಬಂಧವಿಲ್ಲ ಅನ್ನುವಂತೆ ವರ್ತಿಸ್ತಾ ಇರುವುದು ಈಗ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸ್ತಾ ಇದ್ದಾರೆ. ಇನ್ನು ದಯವಿಟ್ಟು ಶಾಸಕರು ಹಾಗೂ PWD ಅಧಿಕಾರಿಗಳು ಈ ಕೂಡಲೇ ಗಮನ ಹರಿಸಬೇಕು, ಕೂಡಲೇ ಕಾಮಗಾರಿ ಮಾಡಬೇಕು ಅಂತ ಅಲ್ಲಿನ ಯನಗುಂಟಿ ಗ್ರಾಮದವರಾದ ಯನಗುಂಟಿ ಗ್ರಾಮಸ್ಥರು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಈ ಸುದ್ದಿ ನೋಡಿದ ಮೇಲಾದರೂ ಕೂಡ ಕೆಲಸವನ್ನ ಮಾಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ಶಂಕರಗೌಡ ಹಚಡದ್, MAHAYUDDHA NEWS, ಜೇವರ್ಗಿ.
ಬಿಡು, ಇದೇನ್ ರೋಡ್ ವಿಡಿಯೋ ಮಾಡ್ತೀರಕ್ಕ? ಯಾರಿಗೆ ಯಾಕೆ ಹೋಯ್ತು? ದಯವಿಟ್ಟು ಇದು ರೋಡ್ ಮಾಡ್ರಪ್ಪ, ಯಪ್ಪ, ಪುಣ್ಯ ಬರ್ತದೆ ರೋಡು.